ಇದು ಸ್ವಲ್ಪ ಕಾಮನ್ನೇ, ಹೊಸ ಎಂಟರ್ಪ್ರಿನರ್ಸ್ ಪಾರ್ಟ್ನರ್ಗೋಸ್ಕರ ನೋಡುವಂಥದ್ದು, ಅವರ ಡ್ರೀಮ್ ಸ್ಟಾರ್ಟಪ್ನ ಸಪೋರ್ಟ್ಗೋಸ್ಕರ, ಹಾಗೆ ಎಂಟರ್ಪ್ರಿನರ್ಸ್ನ ಪೊಸಿಷನ್ಸ್ನ ಸ್ಟ್ರೆಂಥನ್ ಮಾಡಿ ಬಿಸ್ನೆಸ್ ಗ್ರೋತ್ನ ಆಕ್ಸಲರೇಟ್ ಮಾಡೋಕ್ಕೆ. ಅಫ್ಕೋರ್ಸ್ ಹೌದು, ಪಾರ್ಟ್ನರ್ಶಿಪ್ ಅನ್ನೋದು ಕಾಂಪ್ಲಿಮೆಂಟರಿ ಸ್ಕಿಲ್ಸ್ನ ಆ್ಯಡ್ ಮಾಡುತ್ತೆ, ರೆಸ್ಪಾನ್ಸಿಬಿಲಿಟೀಸ್ನ ಶೇರ್ ಮಾಡ್ಕೋಬೋದು, ಮತ್ತು ಅಡಿಷ್ನಲ್ ರಿಸೋರ್ಸಸ್ ಕೂಡ ಸಿಗ್ತವೆ. ಹಾಗೆ ಅದ್ರ ಜೊತೆ ಚಾಲೆಂಜಸ್ ಕೂಡ ಬರೋದು ಸಾಮಾನ್ಯ. ನಮ್ಮ ಕೆಲವು ಸ್ಟಡಿ ಪ್ರಕಾರ ನೋಡಿದ್ರೆ ತುಂಬಾ ಕಂಪನಿಗಳು ಬಿಸ್ನೆಸ್ಗೋಸ್ಕರ ಸಫರ್ ಆಗ್ತಿಲ್ಲ, ರಾಂಗ್ ಪಾರ್ಟ್ನರ್ ಇಂದ ಸಫರ್ ಆಗ್ತಾ ಇದಾವೆ. Why are you considering a partner? First of all, ನಿಮಗೆ ಪಾರ್ಟ್ನರ್ ಯಾಕೆ ಬೇಕು? I mean business partner. Financial ಇನ್ವೆಸ್ಟ್ಮೆಂಟ್ಗೋಸ್ಕರ partner ಬೇಕಾ? ಯಾವುದಾದ್ರೂ ಪರ್ಟಿಕ್ಯುಲರ್ ಸ್ಕಿಲ್ ಅಥವಾ ಎಕ್ಸ್ಪರ್ಟೈಸ್ಗೋಸ್ಕರ ಪಾರ್ಟ್ನರ್ ಬೇಕಾ? ಬಿಸ್ನೆಸ್ ರೆಸ್ಪಾನ್ಸಿಬಿಲಿಟೀಸ್ನ ಹಂಚ್ಕೊಳ್ಳೋಕ್ಕೆ ಪಾರ್ಟ್ನರ್ ಬೇಕಾ? ಅಥವಾ ಟಾಪ್ ಲೆವೆಲಲ್ಲಿ ನಿಮ್ಮ ಲೋನ್ಲಿನೆಸ್ನ ದೂರ ಮಾಡೋಕ್ಕೆ ಪಾರ್ಟ್ನರ್ ಬೇಕಾ? ಕರೆಕ್ಟಾಗಿ ಅನಲೈಸ್ ಮಾಡಿ ಯಾಕೆ ನಿಮಗೆ ಪಾರ್ಟ್ನರ್ ಬೇಕು ಅಂತ. ಇನ್ವೆಸ್ಟ್ಮೆಂಟ್ಗೋಸ್ಕರ ಆದರೆ ಅದನ್ನು ಜನರಲೈಸ್ ಮಾಡಿ ಹೇಳೋಕ್ಕಾಗಲ್ಲ, ಅದು ನಿಮ್ಮ ಸರ್ಕಮ್ಸ್ಟಾನ್ಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಬೇರೆ ಎಲ್ಲದಕ್ಕೂ ನೀವು ತುಂಬ ಅನಲೈಸ್ ಮಾಡಲೇಬೇಕು. ಫಾರ್ ಎಕ್ಸಾಂಪಲ್, ಎಕ್ಸ್ಪರ್ಟೈಸ್ಗೋಸ್ಕರ ಪಾರ್ಟ್ನರ್ ಬೇಕಾಗಿದ್ರೆ ಬೆಟರ್ ಒಬ್ಬ ಒಳ್ಳೆ ಸ್ಕಿಲ್ಡ್ ಎಂಪ್ಲಾಯ್ನ ತಗೋಬಹುದು. ಹಾಗೆ ಇನ್ಸೆಂಟಿವ್ ಸ್ಟ್ರಕ್ಚರ್ನ ಕ್ರಿಯೇಟ್ ಮಾಡಿ ಅಥವಾ ಸ್ವಲ್ಪ ಈಕ್ವಿಟಿ ಕೊಟ್ಟು ರಿಟೈನ್ ಮಾಡ್ಕೋಬಹುದು ಪಾರ್ಟ್ನರ್ನ ತರೋ ಬದಲು. ಎರಡನೇದು, assessing your strengths and weaknesses. ನೀವು ಪಾರ್ಟ್ನರ್ನ ಡಿಸೈಡ್ ಮಾಡೋ ಮೊದಲು ಈ ವಿಷಯಗಳನ್ನು ಎವಾಲ್ಯೂಯೇಟ್ ಮಾಡಿ. ನಿಮ್ಮ ಸ್ಕಿಲ್ ಸೆಟ್ ನಿಮಗೆ ಎಲ್ಲ ಏರಿಯಾಸ್ ಕವರ್ ಮಾಡೋಕ್ಕೆ ಆಗುತ್ತಾ? Like operations, sales, marketing, finance ಈ ಥರ. ನಿಮ್ಮ ಬಿಸ್ನೆಸ್ ವಿಷನ್, ನೀವು ಒಬ್ಬರೇ ಸ್ಟ್ರಾಟಜಿಕ್ ಡಿಸಿಷನ್ಸ್ನ ಮಾಡಬಹುದು ಅನ್ನೋ ಕಾನ್ಫಿಡೆನ್ಸ್ ನಿಮಗಿದೆಯಾ? ನಿಮ್ಮಲ್ಲಿ ಸ್ಟ್ರೆಸ್ನ ಹ್ಯಾಂಡಲ್ ಮಾಡುವಂತಹ ಎಬಿಲಿಟಿ, ಪಾರ್ಟ್ನರ್ ನಿಮಗೆ ಬೇಕಾಗಿರುವ ಎಮೋಷ್ನಲ್ ಮತ್ತು ಆಪರೇಷನಲ್ ಸಪೋರ್ಟ್ನ ಕೊಡ್ತಾರಾ? ಇವೆಲ್ಲ ನೀವು ಎವಾಲ್ಯೂಯೇಟ್ ಮಾಡಬೇಕಾಗಿರುತ್ತೆ. ನಿಮಗೆ ಒಂದು ಪರ್ಟಿಕ್ಯುಲರ್ ಸ್ಕಿಲ್ಲಲ್ಲಿ ಕೊರತೆ ಇದ್ದು ಅದು ಇಲ್ಲ ಅಂದರೆ ಬಿಸ್ನೆಸ್ಗೆ ಹೊಡೆತ ಬೀಳುತ್ತೆ ಅನ್ನೋದಾದರೆ ಪಾರ್ಟ್ನರ್ ನಿಮಗೆ ಬೆನಿಫಿಷಿಯಲ್ ಆಗಿರ್ತಾರೆ. ಇಲ್ಲ ಅಂದರೆ ಆ ಒಂದು ಸ್ಕಿಲ್ಗೆ ಔಟ್ಸೋರ್ಸ್ ಮಾಡೋದು ಅಥವಾ ಹೈರ್ ಮಾಡೋದು ಒಂದು ಬೆಟರ್ ಆಪ್ಷನ್ ಆಗಿರುತ್ತೆ. ನಮಗೆ ಗೊತ್ತಿರುವಂಥ ಒಂದು ಕಂಪನಿ ಪಾರ್ಟ್ನರ್ ಸಪ್ರೇಟ್ ಆದಮೇಲೆ ಫುಲ್ ಡಿಸ್ಟ್ರೆಸ್ಗೆ ಹೋಗ್ಬಿಟ್ಟಿರುತ್ತೆ. ನಾವು ಆ ಬಿಸ್ನೆಸ್ನ ಅನಲೈಸ್ ಮಾಡಿದ್ಮೇಲೆ ಗೊತ್ತಾಗುತ್ತೆ, ಆ ನಮ್ಮ ಫ್ರೆಂಡ್ ಪ್ರಾಡಕ್ಟ್ ಡೆವಲಪ್ಮೆಂಟಲ್ಲಿ ಒಬ್ಬ ಎಕ್ಸ್ಪರ್ಟ್ ಆಗಿರ್ತಾನೆ, ಆದರೆ ಮಾರ್ಕೆಟಿಂಗ್ ಮತ್ತು ಸೇಲ್ಸ್ ಅವರಿಗೆ ಅಷ್ಟೊಂದು ತಿಳುವಳಿಕೆ ಇರೋದಿಲ್ಲ. ಯಾಕೆಂದರೆ ಅವರ ಪಾರ್ಟ್ನರ್ ಅದರಲ್ಲಿ ಎಕ್ಸ್ಪರ್ಟ್ ಆಗಿರ್ತಾರೆ, ಎಲ್ಲ ಅವರೇ ನೋಡ್ಕೋತಿರ್ತಾರೆ. ಇದರಿಂದ ಅದರ ಹೀಟ್ ಅವ್ರಿಗೆ ತಾಗಿರೋದಿಲ್ಲ. ಇವಾಗ ಅದೇ ಅವ್ರನ್ನ ಟ್ರಬಲ್ ಮಾಡ್ತಾ ಇದೆ. ಇಲ್ಲಿ ಅವ್ರಿಗೆ ಪಾರ್ಟ್ನರ್ಶಿಪ್ ಬೇಕಿತ್ತು, ಯಾಕಂದರೆ ಇವರಿಗೆ ಮಾರ್ಕೆಟಿಂಗ್ ಮತ್ತು ಸೇಲ್ಸಲ್ಲಿ ಎಕ್ಸ್ಪರ್ಟೈಸ್ ಇರಲಿಲ್ಲ ಮತ್ತು ಒಬ್ಬ ಎಂಪ್ಲಾಯ್ ಪಾರ್ಟ್ನರ್ನ ರೀತಿ ಆ ರೋಲ್ನ ಸಪ್ಲಿಮೆಂಟ್ ಮಾಡೋಕ್ಕೆ ಆಗಲ್ಲ. ಮೂರನೇದು, what value will a partner add? Business partner ಆದವನು ಒಂದು ರಿಯಲ್ ವ್ಯಾಲ್ಯೂನ ತೊಗೊಂಬರ್ಬೇಕು, ಬರೀ ರೆಸ್ಪಾನ್ಸಿಬಿಲಿಟೀಸ್ನ ಶೇರ್ ಮಾಡ್ಕೊಳ್ಳೋದು ಅಷ್ಟೇ ಅಲ್ಲ. ಯಾವ ರೀತಿ ಅಂದರೆ, ಬಿಸ್ನೆಸ್ ಗ್ರೋತ್ಗೋಸ್ಕರ ಫೈನಾನ್ಷಿಯಲ್ ರಿಸೋರ್ಸ್ನ ತರೋದಾಗಿರ್ಬೋದು, ಸ್ಟ್ರಾಂಗ್ ಇಂಡಸ್ಟ್ರಿಯಲ್ ಕನೆಕ್ಷನ್ಸ್ ಅಥವಾ ನೆಟ್ವರ್ಕ್ಸ್ನ ಇಟ್ಕೊಂಡಿರೋದು, ನಿಮ್ಮ ಹತ್ರ ಇಲ್ಲದೇ ಇರೋ ಸ್ಕಿಲ್ನ ಕಾಂಪ್ಲಿಮೆಂಟ್ ಮಾಡೋಕ್ಕಾಗುವಂಥದ್ದು. ಎಕ್ಸಾಂಪಲ್, ನೀವು ತುಂಬ ಟೆಕ್ನಿಕಲ್ ಪರ್ಸನ್ ಆಗಿದ್ದರೆ ಅವರು ಬಿಸ್ನೆಸ್ ಓರಿಯೆಂಟೆಡ್ ಪರ್ಸನ್ ಆಗಿರೋದು, ಅಥವಾ ನೀವು ಒಬ್ಬರೇ ಮಾಡೋಕ್ಕಿಂತ ಫಾಸ್ಟಾಗಿ ಬಿಸ್ನೆಸ್ನ ಸ್ಕೇಲ್ ಮಾಡುವಂಥ ಕೆಪಬಿಲಿಟಿ ಹೊಂದಿರೋನು. ಒಬ್ಬ ಪಾರ್ಟ್ನರ್ ಆದವನು ನಿಮಗೆ ನಿಜವಾಗ್ಲೂ ಬೇಕಾಗಿರೋವಂಥದ್ದನ್ನು ಫುಲ್ಫಿಲ್ ಮಾಡದೇ ಇದ್ದರೆ ಪಾರ್ಟ್ನರ್ನ ಅವಶ್ಯಕತೆ ಏನಿದೆ? ತುಂಬ ಸಲ ನಾವು ಟ್ರ್ಯಾಪಲ್ಲಿ ಸಿಗಾಕ್ಕೊಬಿಡ್ತೀವಿ, ಯಾರೋ ಒಬ್ಬನ ನಂಬಿ ಇವರಿಂದ ನಮ್ಮ ಗ್ರೋತ್ ರೇಟ್ ಬೇಗ ಆಗುತ್ತೆ ಅಂತ. ತುಂಬ ಇನ್ಸ್ಟೆನ್ಸಸ್ಸಲ್ಲಿ ಅವ್ರು ನೀವು ಎಕ್ಸ್ಪೆಕ್ಟ್ ಮಾಡಿದಷ್ಟು ಕಾಂಟ್ರಿಬ್ಯೂಷನ್ ಕೊಡಲ್ಲ, ಮತ್ತು ಎಲ್ಲೋ ಒಂದು ಕಡೆ ಅವ್ರು ನಿಮಗೆ ತಲೆನೋವು ಅನ್ಸ್ಬಿಡ್ತಾರೆ. ಈ ಥರ ಸಿಚುವೇಶನ್ನ ಅವಾಯ್ಡ್ ಮಾಡೋಕ್ಕೆ ಈಕ್ವಿಟಿ ಗ್ರ್ಯಾಂಟ್ ಕೊಡೋದು ಬೆಟರ್. ಅಂದರೆ ಅವರ ಕಾಂಟ್ರಿಬ್ಯೂಷನ್ ಮೇಲೆ ಅವ್ರಿಗೆ ಈಕ್ವಿಟಿ ಮತ್ತು ಪಾರ್ಟ್ನರ್ಶಿಪ್ ಸಿಗೋ ರೀತಿ ಮಾಡೋದು. ನಾಲ್ಕನೇದು, potential challenges of having a partner. Partner ನಿಮ್ಮ ಬಿಸ್ನೆಸ್ಗೆ ಕೆಲವು ಅಡ್ವಾಂಟೇಜಸ್ನ ತರೋ ಜೊತೆ ಡೌನ್ ಸೈಡ್ಸ್ನ ಕೂಡ ತರುವಂಥ ಸಾಧ್ಯತೆ ಇದೆ. ಯಾವ ರೀತಿ ಅಂದರೆ, ವಿಷನ್ ಮತ್ತು ಗೋಲ್ಸಲ್ಲಿ ಡಿಫ್ರೆನ್ಸಸ್ ಇರೋದು. ಪಾರ್ಟ್ನರ್ಸ್ನ ವಿಷನ್ ಮತ್ತು ಗೋಲ್ಸಲ್ಲಿ ಡಿಫ್ರೆನ್ಸಸ್ ಇರೋದ್ರಿಂದ ಅವರಲ್ಲಿ ಕಾನ್ಫ್ಲಿಕ್ಟ್ ಆಗ್ಬೋದು, ಕಂಪನಿ ಗ್ರೋತ್ ಅಪರ್ಚುನಿಟೀಸ್ನ ಮಿಸ್ ಮಾಡ್ಕೋಬೋದು ಮತ್ತು ಟ್ಯಾಲೆಂಟೆಡ್ ಎಂಪ್ಲಾಯೀಸ್ಗೆ ಫ್ರಸ್ಟ್ರೇಟ್ ಆಗ್ಬೋದು. ಪ್ರಾಫಿಟ್ ಶೇರಿಂಗ್. ಪಾರ್ಟ್ನರ್ಶಿಪ್ ಅಂದಮೇಲೆ ರಿಸ್ಕ್ ಮತ್ತು ರಿವಾರ್ಡ್ ಎರಡೂ ಹಂಚ್ಕೋಬೇಕು. ಪ್ರಾಫಿಟ್ ಶೇರಿಂಗಲ್ಲಿ ಸ್ಟ್ರಿಕ್ಟ್ ಪಾಲಿಸೀಸ್ ಮತ್ತು ರೂಲ್ಸ್ನ ಮಾಡಿಕೊಂಡ್ರೆ ಒಳ್ಳೆಯದು. ಡಿಸಿಷನ್ ಮೇಕಿಂಗ್ ಕಾನ್ಫ್ಲಿಕ್ಟ್ಸ್. ಈ ಪಾರ್ಟ್ನರ್ಸ್ನ ಡಿಸಗ್ರಿಮೆಂಟ್ಸಿಂದ ಡಿಸಿಷನ್ ಮೇಕಿಂಗ್ ಪ್ರೋಸೆಸ್ ನಿಧಾನ ಆಗುತ್ತೆ. ಏನಾದರೂ ಬೋರ್ಡಿಂದ ಅಪ್ರೂವ್ ಆಗಬೇಕಾಗಿದ್ದಾಗ ಡಿಸಿಷನ್ ಟೇಕಿಂಗ್ ಪ್ರೋಸೆಸ್ ಅನ್ನೋದು ಪಾರ್ಟಿಸಿಪೇಟಿವ್ ಆಗಿರಬೇಕು. ಅಂದರೆ ಇಬ್ಬರು ಸೇರಿ ಮಾಡುವಂಥದ್ದಾಗಿರಬೇಕು. ಲೀಗಲ್ ಮತ್ತು ಫೈನಾನ್ಷಿಯಲ್ ರಿಸ್ಕ್. ನಿಮ್ಮಲ್ಲಿ ಅಪನಂಬಿಕೆಗಳು ಬಂದಾಗ ಪಾರ್ಟ್ನರ್ಶಿಪ್ನ ಡಿಸಾಲ್ವ್ ಮಾಡೋದು ಕಾಂಪ್ಲಿಕೇಟೆಡ್ ಪ್ರೋಸೆಸ್ ಆಗಿರ್ಬೋದು. ಸಂಘರ್ಷಗಳು ವರ್ಕಿಂಗ್ ಅಟ್ಮಾಸ್ಫಿಯರ್ ಮೇಲೆ ಕೂಡ ಪರಿಣಾಮ ಬೀರುತ್ತವೆ ಮತ್ತು ವೇಗವಾಗಿ ಬಿಸ್ನೆಸ್ ಕೂಡ ವೀಕ್ ಆಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಹೇಳೋದಾದರೆ, ಪಾರ್ಟ್ನರ್ನ ಹುಡುಕುವಾಗ ಈ ಎಲ್ಲ ಸಮಸ್ಯೆಗಳ ಬಗ್ಗೆ ಯೋಚಿಸಲೇಬೇಕು. ಯಾವುದೇ ಸಂದರ್ಭದಲ್ಲಿ ನೀವು ಲೀಗಲಿ ಬೈಂಡ್ ಆಗಿರುವ ಪಾರ್ಟ್ನರ್ಶಿಪ್ ಅಗ್ರಿಮೆಂಟ್ನ ಪ್ರೊಫೆಷನಲ್ ಡ್ರಾಫ್ಟ್ ಇಟ್ಕೊಂಡಿದ್ರೆ ಒಳ್ಳೆಯದು. ಅದರಲ್ಲಿ ರೆಸ್ಪಾನ್ಸಿಬಿಲಿಟೀಸ್ ಏನು, ಓನರ್ಶಿಪ್ ಟರ್ಮ್ಸ್ ಮತ್ತು ಎಕ್ಸಿಟ್ ಸ್ಟ್ರಾಟಜಿ ಇನ್ಕ್ಲೂಡ್ ಆಗಿರಬೇಕು. ಐದನೇದು, ಪಾರ್ಟ್ನರ್ಶಿಪ್ಗೆ ಇರುವಂತಹ ಅಲ್ಟರ್ನೇಟಿವ್ ಆಪ್ಷನ್. ನೀವು ಇನ್ನೂ ಪಾರ್ಟ್ನರ್ ಬಗ್ಗೆ ಯೋಚನೆ ಮಾಡಿಲ್ಲ ಅಂತ ಅಂದರೆ, ಈ ಡಿಫ್ರೆಂಟ್ ವೇಸಲ್ಲಿ ನಿಮ್ಮ ಬಿಸ್ನೆಸ್ನ ಸ್ಟ್ರೆಂಥನ್ ಮಾಡ್ಬೋದು. ಹೈರಿಂಗ್ ಸ್ಕಿಲ್ಡ್ ಎಂಪ್ಲಾಯೀಸ್. ಸ್ಕಿಲ್ಡ್ ಎಂಪ್ಲಾಯೀಸ್ನ ಹೈರ್ ಮಾಡ್ಕೊಳ್ಳೋದು, ಈಕ್ವಿಟಿ ಶೇರ್ನ ಡೈಲ್ಯೂಟ್ ಮಾಡ್ದಂಗೆ ಟ್ಯಾಲೆಂಟ್ನ ತಗೊಳ್ಳೋದು, ಫ್ರೀಲ್ಯಾನ್ಸರ್ಸ್ ಅಥವಾ ಏಜೆನ್ಸೀಸ್ ಕೈಲಿ ಕೆಲವು ಟಾಸ್ಕ್ಸ್ನ ಔಟ್ಸೋರ್ಸ್ ಮಾಡ್ಬೋದು, like marketing, accounting, R&D, tech development, etcetera. ಮೆಂಟರ್ಸ್ನ ಅಥವಾ ಅಡ್ವೈಸರ್ಸ್ನ ಹೆಲ್ಪ್ ತಗೋಬೋದು. ನೀವು ಪಾರ್ಟ್ನರ್ನ ತಗೊಳ್ಳೋ ಬದಲು ನಿಮ್ಮ ಸ್ಟ್ರಾಟಜಿಕ್ ಗೈಡೆನ್ಸ್ಗೆ ಒಂದು ಅಡ್ವೈಸರಿ ಟೀಮ್ನ ಇಟ್ಕೊಂಡಿದ್ರೆ ಒಳ್ಳೆಯದು. ಇನ್ವೆಸ್ಟರ್ಸ್ನ ತರೋದು. ನಿಮ್ಮ ಬಿಸ್ನೆಸ್ಗೆ ಫಂಡಿಂಗ್ ಒಂದು ಪ್ರೈಮರಿ ಕನ್ಸರ್ನ್ ಆಗಿದ್ರೆ ಒಬ್ಬ ಪಾರ್ಟ್ನರ್ಗಿಂತ ಇನ್ವೆಸ್ಟರ್ಸ್ ಬೆಟರ್ ಚಾಯ್ಸ್ ಆಗಿರ್ತಾರೆ. ಅವ್ರು ತುಂಬ ಇಂಟರ್ಫಿಯರ್ ಆಗದೆ ಇರೋದ್ರಿಂದ ಬಿಸ್ನೆಸ್ ರನ್ ಮಾಡೋದ್ರಲ್ಲಿ ನಿಮಗೆ ಒಂದು ಫ್ರೀಡಮ್ ಇರುತ್ತೆ. Fear factor driving one to seek partners. ಹೌದು, ನಾವು ಒಬ್ಬರೇ ಮಾಡಿದ್ರೆ ಎಲ್ಲಿ ಸೋತ್ ಬಿಡ್ತೀವೋ ಅನ್ನೋ ಭಯ ನಿಮಗೆ ಪಾರ್ಟ್ನರ್ ಬೇಕು ಅನಿಸೋ ರೀತಿ ಮಾಡುತ್ತೆ. ಅವ್ರು ನಿಮಗೆ ಎಮೋಷ್ನಲ್ ಸಪೋರ್ಟ್ ಕೊಡ್ತಾರೆ ಮತ್ತು ರೆಸ್ಪಾನ್ಸಿಬಿಲಿಟೀಸ್ನ ಶೇರ್ ಮಾಡ್ಕೋತಾರೆ ಅಂತ. ಸ್ಟ್ರಾಟಜಿಕ್ ನೀಡ್ ಇಲ್ಲದೆ ಆ ಭಯದಿಂದ ನೀವು ಡಿಸಿಷನ್ ಏನಾದರೂ ಮಾಡ್ತಿದ್ದೀರಾ ಅಂದರೆ ಅದು ತುಂಬ ರಿಸ್ಕಿ. ಹೇಗೆ ಅಂದರೆ, ನೀವು ಆ ಭಯದಿಂದ ಮಾಡಿದ ನಿರ್ಧಾರ ರಾಂಗ್ ಪಾರ್ಟ್ನರ್ನ ಚೂಸ್ ಮಾಡೋ ರೀತಿ ಮಾಡುತ್ತೆ. ಆ ಭಯ ನಿಮ್ಮ ಸ್ವಂತ ಸಾಮರ್ಥ್ಯವನ್ನು ಕಡಿಮೆ ಅಳೆಯುವಂತೆ ಮಾಡುತ್ತೆ. ನೀವು ಆ ಭಯದಿಂದ ಚೂಸ್ ಮಾಡ್ತಿದ್ದೀರಾ ಅಂದರೆ ನಿಮ್ಮ ಆ ಪಾರ್ಟ್ನರ್ ನಿಜವಾಗ್ಲೂ ಆ ಫೈಲೂರಿಂದ ತಪ್ಪಿಸ್ತಾರ? ಯಾವ ಪಾರ್ಟ್ನರೂ ಸಕ್ಸಸ್ನ ಗ್ಯಾರಂಟಿ ಮಾಡೋಕ್ಕಾಗಲ್ಲ. ಬಿಸ್ನೆಸ್ಸಲ್ಲಿ ಚಾಲೆಂಜಸ್ ಕೂಡ ಅಷ್ಟೇ, ಏನು ಚೇಂಜ್ ಆಗಲ್ಲ, ಹಂಗೆ ಇರ್ತವೆ. Fear the fear, don't let it choose for you. ಅಂದರೆ ನಾವು ಸೋಲ್ತೀವಿ ಅನ್ನೋ ಭಯ ನಮಗೆ ತುಂಬ ನ್ಯಾಚುರಲ್. ಆದರೆ ಆ ಭಯ ಒಂದು ಪಾರ್ಟ್ನರ್ನ ಚೂಸ್ ಮಾಡೋಕ್ಕೆ ಕಾರಣ ಆಗಬಾರ್ದು. ಬದಲಿಗೆ ಪಾರ್ಟ್ನರ್ ನಿಮ್ಮ ಬಿಸ್ನೆಸ್ಗೆ ರಿಯಲ್ ವ್ಯಾಲ್ಯೂನ ಆ್ಯಡ್ ಮಾಡ್ತಾರ ಅಂತ ನೋಡೋದು ಮುಖ್ಯ. ನಿಮಗೆ ಪಾರ್ಟ್ನರೇ ಬೇಡ ಅಂದರೆ ತುಂಬ ಒಳ್ಳೆಯದು. ಜೆನ್ಯೂನ್ ಆಗಿ ಒಬ್ಬ ಪಾರ್ಟ್ನರ್ ಬೇಕು ಅಂದರೆ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಬೇಕು. ಎಕ್ಸ್ಪರ್ಟ್ಸ್ ಹತ್ರ ಗೈಡೆನ್ಸ್ ತಗೊಳ್ಳಿ, ಹಾಗೆ ಕಾನ್ಫಿಡೆನ್ಸಿಂದ ಮುಂದೆ ಹೋಗ್ಬೇಕಷ್ಟೇ. Final thoughts to partner or not. ಒಂದು ರೈಟ್ ಟೀಮ್ ಮತ್ತು ರಿಸೋರ್ಸಸ್ಸಿಂದ ನಿಮಗೆ ಸಕ್ಸಸ್ ಅಚೀವ್ ಮಾಡೋಕ್ಕೆ ಆಗುತ್ತೆ ಅಂದರೆ ಪಾರ್ಟ್ನರ್ಶಿಪ್ ಅವಶ್ಯಕತೆ ಇಲ್ಲ. ಆದರೆ ಒಬ್ಬ ಪಾರ್ಟ್ನರ್ ಬಿಸ್ನೆಸ್ ಗ್ರೋತ್ನ ಆಕ್ಸಲರೇಟ್ ಮಾಡ್ತಾರೆ ಅಥವಾ ಬಿಸ್ನೆಸ್ನ ಇಂಪ್ರೂವ್ ಮಾಡ್ತಾರೆ ಅನ್ನೋದಾದರೆ ತುಂಬ ಹುಷಾರಾಗಿ ಆಯ್ಕೆ ಮಾಡಿ. ಕೀ ರೂಲ್ ಏನಂದರೆ, ನಿಮಗೆ ಆ ಪಾರ್ಟ್ನರಿಂದ ಸಿಗ್ತಿರುವಂತಹ ವ್ಯಾಲ್ಯೂ ಬೇರೆ ಯಾವ ರೀತಿಯೂ ಸಿಗೋದಿಲ್ಲ ಅಂದರೆ ಮಾತ್ರ ಪಾರ್ಟ್ನರ್ಶಿಪ್ನ ಕನ್ಸಿಡರ್ ಮಾಡಿ. ನಿಮಗೆ ಈ ರೀತಿ ಬಿಸ್ನೆಸ್ ವಿಷಯದಲ್ಲಿ ಯಾವುದೇ ರೀತಿಯಾದ ಸಪೋರ್ಟ್ ಬೇಕಾದರೂ SME ಅಡ್ವೈಸರ್ಸ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರು ನಿಮಗೆ ಬಿಸ್ನೆಸ್ನ ಪ್ರತಿ ಹಂತದಲ್ಲೂ ಗೈಡ್ ಮಾಡ್ತಾರೆ. ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ, ನಿಮಗೆ ಹೆಲ್ಪ್ ಆಗುತ್ತೆ.